ಯುಗಳಗೀತೆ ಭಾಗ ಐವತ್ತೊಂದು. ಆಶಿಯ ಮಾತುಗಳು ಮಥುರಾಳ ಮನವನ್ನು ನುಜ್ಜುಗುಜ್ಜಾಗಿಸಿದ್ದವು. ಗಂಡನೊಂದಿಗೆ ತಾನು ತಾಯಿಯಾಗುತ್ತಿರುವ ವಿಷಯ ತಿಳಿಸಲು ಸಂಭ್ರಮದಿಂದ ಓಡೋಡಿ ಬಂದಿದ್ದವಳ ಖುಷಿ ಒಂದೇ ಕ್ಷಣದಲ್ಲಿ ಕಮರಿಹೋಯಿತು. ಇಷ್ಟು ದಿನ ಎಲ್ಲರೂ ಮರೆತು ಬಿಟ್ಟಿದ್ದ ಅವಳ ನೆಮ್ಮದಿಗೆಡಿಸುವ ವಿಷಯ ಇಂದು ಅವಳೆದುರು ತೆರೆದುಕೊಂಡಿತ್ತು. ಬಾಗಿಲ ಬಳಿಯೇ ಕಲ್ಲಿನಂತೆ ನಿಂತು ಬಿಟ್ಟಿದ್ದಳು ಮಥುರಾ. ಯಾಕೆ ಸುಮ್ಮನೆ ನಿಂತಿದ್ದೀರಾ? ಹೇಳಿ, ನಾನು ಹೇಳಿದ್ದು ಸುಳ್ಳಾ? ನೀವು ಪ್ರಾಜೆಕ್ಟ್ಗೋಸ್ಕರ ತಾನೇ ಅವಳನ್ನು ಮದುವೆ ಆಗಿದ್ದು? ಇಷ್ಟು ದಿನ ನಾನೇ ಇದರ ಬಗ್ಗೆ ನಿಮ್ಮೊಂದಿಗೆ ಮಾತಾಡಬೇಕು ಅನ್ಕೊಂಡಿದ್ದೆ. ಆದರೆ ಮಥು ನಿಮ್ಮ ಜೊತೆ ಖುಷಿಯಾಗಿರುವುದನ್ನು ಕಂಡು ಸುಮ್ಮನಿದ್ದೆ. ಆದರೆ ಇವತ್ತು ನನ್ನ ಅನುಮಾನ ನಿಜವೇನೋ ಅನ್ನಿಸುತ್ತಿದೆ. ಅವಳ ಹಿಂದೆ ಮಥುರಾ ನಿಂತಿರುವ ಅರಿವಿಲ್ಲದೆ ತನ್ನ ಮಾತುಗಳನ್ನು ಮುಂದುವರಿಸಿದ್ದಳು. ತನ್ನತ್ತಿಗೆಯನ್ನು ಮೊದಲು ಗಮನಿಸಿದ್ದು ಪ್ರಖ್ಯಾತ್. ಒಂದು ಕ್ಷಣ ಗಾಬರಿಗೊಂಡನವ. ಆ ಮನೆಯಲ್ಲಿ ಪ್ರಾಜೆಕ್ಟ್ ವಿಚಾರ ತಿಳಿದಿರುವುದು ಪ್ರಖ್ಯಾತ್, ಕ್ಷಿತ್ ಹಾಗೂ ಕೈಲಾಶ್ರಿಗೆ. ಅಂದು ತನ್ನ ಕೆಲಸ ಮಾಡಿಸಿಕೊಳ್ಳಲು ಆಶಿಯೊಂದಿಗೆ ಆ ವಿಚಾರ ಹೇಳಿ ತಪ್ಪು ಮಾಡಿಬಿಟ್ಟೆ ಎನಿಸಿತು ಅವನಿಗೆ. ಆಶಿ, ಬಾಯಿ ಮುಚ್ಚು, ನೀನೇನು ಮಾತಾಡ್ತಿದೀಯ ಅನ್ನೋ ಪರಿಜ್ಞಾನ ಇದೆಯಾ? ಕ್ಷಿತ್ ಅತ್ತಿಗೆಯನ್ನು ಪ್ರೀತಿ ಮಾಡುತ್ತಾನೆ. ಜೋರು ದನಿಯಲ್ಲಿ ತಡಪಡಿಸಿದ ಪ್ರಖ್ಯಾತ್ ಅತ್ತಿಗೆಗೆ ನೋವಾದರೆ ಸಹಿಸಲಾರ. ಅದು ತಾಯಿಯಾಗುವ ಸಮಯದಲ್ಲಿ. ಹಾಗಾದ್ರೆ ನೀನು ನನ್ನೊಂದಿಗೆ ಹೇಳಿದ್ದು ಸುಳ್ಳಾ? ಆ ಪ್ರಾಜೆಕ್ಟ್ನಿಂದ ನಿಮ್ಮ ಕಂಪನಿಗೆ ಹತ್ತು ಕೋಟಿ ಲಾಭ ಬಂದಿದ್ದು ಸುಳ್ಳಾ? ಆಶಿ! ಅವನು ಅಬ್ಬರಿಸಿದಾಗ ಬೆಚ್ಚಿದವಳ ಮಾತುಗಳು ಅರ್ಧಕ್ಕೇ ನಿಂತವು. ಅವನ ಈ ಪರಿಯ ಸಿಟ್ಟಿಗೆ ಕಾರಣವೇನೆಂದು ತಿಳಿಯಲಿಲ್ಲ. ನಂತರವೇ ಅಲ್ಲಿದ್ದವರ ಗಮನ ಮಥುರಾಳತ್ತ ಹರಿದದ್ದು. ಅವಳ ಮುಖಭಾವದಿಂದ ಅವಳಿಗೆ ವಿಷಯ ತಿಳಿದು ಹೋಗಿದೆಯೆಂದು ಎಲ್ಲರಿಗೂ ಮನದಟ್ಟಾಗಿತ್ತು. ನಿಂತ ನೆಲದಲ್ಲಿ ಬಿರುಕೆದ್ದಂತಾಯಿತು ಪರೀಕ್ಷಿತ್ಗೆ. ಮಥುರಾ, ಯಾವಾಗ ಬಂದ್ರಿ? ಇಷ್ಟು ಹೊತ್ತು ಎಲ್ಲಿಗೆ ಹೋಗಿದ್ರಿ? ನಮ್ಮ ಮಗು, ನಮ್ಮ ಮಗು ಹುಷಾರಾಗಿದೆ ಅಲ್ವಾ? ಅವಳ ಬಳಿ ಓಡಿಬಂದು ಒಂದೇ ಉಸಿರಿಗೆ ಕೇಳಿದವ ಅವಳು ಒಡಲು ಸವರಲು ಮುಂದಾದಾಗ ತಕ್ಷಣ ಅವನ ಕೈಯನ್ನು ಹಿಂದೆ ಸರಿಸಿಬಿಟ್ಟಳು ಮಥುರಾ. ಅವನ ಎದೆ ಭಯದಿಂದ ಡವಗುಡತೊಡಗಿತು. ಅವಳನ್ನು ಅತಿಯಾಗಿ ಪ್ರೀತಿಸತೊಡಗಿದ್ದಾನೆ ಕ್ಷಿತ್. ಅವಳಿಂದ ಸಣ್ಣ ತಿರಸ್ಕಾರವನ್ನೂ ಸಹಿಸಲಾರ. ಮೊದಲು ಆಶಿಯ ಪ್ರಶ್ನೆಗೆ ಉತ್ತರ ಕೊಡಿ ಕ್ಷಿತ್. ನೀವು ನನ್ನನ್ನು ಇಷ್ಟವಿಲ್ಲದೆ ಮದುವೆಯಾಗಿದ್ದಕ್ಕೆ ನನಗೇನೂ ಬೇಸರವಿಲ್ಲ. ಆದರೆ ದುಡ್ಡಿಗೋಸ್ಕರ ಮದುವೆಯಾಗಿದ್ದಾ? ಕೇಳುವುದಕ್ಕೇ ಹಿಂಸೆಯಾಗುತ್ತಿದೆ. ಅವಳ ಕಂಗಳಲ್ಲಿ ನೀರ್ದುಂಬಿಕೊಂಡಿತು. ಮೊಗದ ತುಂಬೆಲ್ಲ ನೋವಿನೆಳೆಗಳು. ಅವನ ಮನಸ್ಸು ವಿಲಿಗುಟ್ಟಿತು. ಮಥುರಾ, ನೀವು ಇದನ್ನು ನಂಬುತ್ತೀರಾ? ಹಾಗಾದ್ರೆ ಇಷ್ಟು ದಿನ ನಾನು ನಿಮ್ಮ ಮೇಲೆ ತೋರಿದ ಪ್ರೀತಿ ಸುಳ್ಳಾ? ಇಷ್ಟೇನಾ ನೀವು ನನ್ನನ್ನು ಅರ್ಥ ಮಾಡಿಕೊಂಡಿದ್ದು? Mathura, I really love you. ಅವಳನ್ನು ಕಳೆದುಕೊಳ್ಳುವ ಭಯ ಅವನ ಕಣಕಣದಲ್ಲೂ ಆವರಿಸಿ ಅವನನ್ನು ನಿತ್ರಾಣವಾಗಿಸಿತು. ಆದರೆ ಅವನುತ್ತರದಿಂದ ಮಥುರಾಳಿಗೆ ಸಮಾಧಾನವಾಗಲಿಲ್ಲ. ಹಾಗಾದ್ರೆ ನನ್ನ ಡ್ಯಾಡ್ ಸೈನ್ ಮಾಡಿಕೊಟ್ಟ ಪ್ರಾಜೆಕ್ಟ್ನಿಂದ ನಿಮಗೆ ಹತ್ತು ಕೋಟಿ ಬಂದಿದ್ದು ಸುಳ್ಳಾ? ಪುನಃ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದರು. ಇದರಲ್ಲಿ ಪಾಪದ ಹುಡುಗನ ಕೈವಾಡವಿರಲಿಲ್ಲ. ಎಲ್ಲವೂ ಅವನ ತಂದೆಯ ಯೋಜನೆ. ಹೇಗೆ ವಿವರಿಸುವನು? ಕೈಲಾಶ್ ಈಗ ಅಲ್ಲಿಲ್ಲ. ಕೆಲಸದ ಮೇಲೆ ಹೊರಗೆಲ್ಲೋ ಹೋಗಿದ್ದಾರೆ. ಅಲ್ಲಿ ಏನೊಂದೂ ಅರಿಯದೆ ನಿಂತವರೆಂದರೆ ಕಲ್ಯಾಣಿ.
ಮಥುರಾ, ನನ್ನ ಮಾತನ್ನು ಸಮಾಧಾನವಾಗಿ ಕೇಳಿ. ಅವನು ಒಲಿಸಲು ಬಂದಾಗ ಅವನನ್ನು ಇನ್ನಷ್ಟು ತಪ್ಪಾರ್ಥ ಮಾಡಿಕೊಂಡವಳು ಅಳುತ್ತಾ ತನ್ನ ರೂಮಿಗೆ ಓಡಿಹೋಗಿ ಬಾಗಿಲು ಹಾಕಿಕೊಂಡಳು. ಕೆಲಹೊತ್ತಿನ ಹಿಂದಷ್ಟೇ ಖುಷಿಯಾವರಿಸಿದ್ದ ಮನೆಯೀಗ ಮಸಣದಂತಾಯಿತು. ಕ್ಷಿತ್ ಇನ್ನಿಲ್ಲದಂತೆ ಕಂಗಾಲಾದ. ಪ್ರಖ್ಯಾತ್ ಸಹ ಆತಂಕಗೊಂಡನು. ಇತ್ತ ಆಶಿಯ ಸಂಕಟ ಹೇಳತೀರದು. ತನ್ನ ದುಡುಕುತನವನ್ನು ತಾನೇ ಅಳಿದುಕೊಳ್ಳುತ್ತಾ ಕಣ್ಣೀರಾದಳು ಹುಡುಗಿ. ಮಡದಿಯ ಹಿಂದೆಯೇ ಓಡಿದ ಕ್ಷಿತ್ ರೂಮಿನ ಬಾಗಿಲು ಬಡಿಯತೊಡಗಿದ. ಮಥುರಾ, ಪ್ಲೀಸ್ ಬಾಗಿಲು ತೆರೆಯಿರಿ. ನಾನು ನಿಮ್ಮನ್ನು ದುಡ್ಡಿಗಾಗಿ ಮದುವೆಯಾಗಿದ್ದಲ್ಲ. ಪ್ಲೀಸ್ ನನ್ನನ್ನು ನಂಬಿ. ಈ ಮದುವೆಯಾಗುವಂತೆ ಡ್ಯಾಡಿ ನನ್ನನ್ನು ಬಲವಂತ ಮಾಡಿದರು. ಮಥುರಾ, ಇದರಲ್ಲಿ ಖಂಡಿತ ನನ್ನದೇನೂ ತಪ್ಪಿಲ್ಲ. ಅವಳ ದನಿಗಾಗಿ ಕಾತರಿಸುತ್ತಾ ಕಣ್ತುಂಬಿಕೊಂಡು ಬಾಗಿಲು ಬಡಿದ. ಮಥುರಾಳ ಮನಸ್ಸಿಗೇಕೋ ಬಹಳವೇ ಘಾಸಿಯಾಗಿತ್ತು. ವ್ಯವಹಾರದಲ್ಲಿ ಸಂಬಂಧವನ್ನು ತೂರಿದರೆ? ಆ ಯೋಚನೆಯೇ ಅವಳನ್ನು ನರಳಿಸುತ್ತಿದೆ. ಈಗಲೂ ನಂಬಲಾಗುತ್ತಿಲ್ಲ. ಕೂಡಲೇ ತನ್ನ ತಂದೆಗೆ ಕರೆ ಮಾಡಿದಳು. ಮಗಳಿಂದ ಕರೆ ಬಂದಿರುವುದನ್ನು ಕಂಡ ಮಹಾಂತೇಶ್ ಖುಷಿಯಿಂದ ಫೋನ್ ಎತ್ತಿದ್ದರು. ಹೇಳು ಮಗಳೇ, ಈಗ ಅಪ್ಪನ ನೆನಪಾಯಿತಾ? ಅಂದ್ರೆ ನನ್ನ ಮಗಳು ಅತ್ತೆಯ ಮನೆಯಲ್ಲಿ ಅಷ್ಟು ಖುಷಿಯಾಗಿದ್ದಾಳೆ ಅಂತ ಆಯಿತು. ಅಪ್ಪ ಅಮ್ಮನ ನೆನಪೇ ಬಾರದಷ್ಟು? ಅವರು ಸಹಜವಾಗಿ ಮಗಳ ಕಾಲೆಳೆಯುತ್ತಾ ಖುಷಿಯಿಂದ ಮಾತನಾಡಿಸಿದ್ದರು. ಆದರೆ ಅವಳ ಮನನೊಂದು ಕರೆ ಮಾಡಿದ್ದಾಳೆಂದು ಹೇಗೆ ಅರಿವಾಗಬೇಕು? ಡ್ಯಾಡಿ, ನನ್ನ ಮದುವೆ ಆಗುವ ಮುನ್ನ ಕ್ಷಿತ್ಗೆ ಯಾವುದಾದ್ರೂ ಪ್ರಾಜೆಕ್ಟ್ಗೆ ನೀವು ಸೈನ್ ಮಾಡಿಕೊಟ್ಟಿದ್ರಾ? ನೇರವಾಗಿ ಕೇಳಿದ್ದಳು ಮಥುರಾ. ಅವರು ಕೊಂಚ ಗಲಿಬಿಲಿಗೊಂಡರು. ಅವಳ ದನಿ ಎಂದಿನಂತಿರಲಿಲ್ಲ. ಏನೋ ಸರಿಯಿಲ್ಲವೆಂಬ ಭಾಸ. ಆದ್ರೆ ಆ ವಿಷಯ ಈಗ ಯಾಕೆ ಪ್ರಿನ್ಸೆಸ್? ಯಾಕಮ್ಮ, ಏನಾದ್ರೂ ತೊಂದರೆ ಆಯ್ತಾ ಎಂದರು. ಹೇಳ್ತೀನಿ ಡ್ಯಾಡಿ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಸತ್ಯ ತಿಳಿದುಕೊಳ್ಳುವ ಧಾವಂತದಲ್ಲಿದ್ದಳು ಮಥುರಾ. ಆ ವಿಷಯವನ್ನರುಹಲು ಅವರ ಮನಸ್ಸೇಕೋ ಕೊಂಚ ಹಿಂಜರಿಯಿತು. ಆದರೆ ಇದೇ ವಿಚಾರಕ್ಕೆ ಏನೋ ಗಲಾಟೆಯಾಗಿದೆ ಎಂಬುದು ಅವಳ ಮಾತಿನ ಧಾಟಿಯಿಂದಲೇ ಅವರಿಗೆ ಸ್ಪಷ್ಟವಾಗಿತ್ತು. ಮತ್ತೆ ಸುಳ್ಳಾಡಿದರೆ ಅವಳು ಅದಕ್ಕೂ ನೊಂದುಕೊಳ್ಳಬಹುದೆಂದು ಬಗೆದು ಸತ್ಯ ಹೇಳಲು ಮುಂದಾದರು. ಹೌದು ಮಗಳೇ, ಅವರು ಬಿಲ್ಡಿಂಗ್ ಕಟ್ಟಬೇಕು ಅಂದುಕೊಂಡಿದ್ದ ಜಾಗದಲ್ಲಿ ಅರ್ಧ ಸರ್ಕಾರಕ್ಕೆ ಸೇರಿದ್ದಾಗಿತ್ತು. ಆದ್ದರಿಂದ ನಾನು ಮೊದಲಿಗೆ ನಿರಾಕರಿಸಿದ್ದೆ. ಆದ್ರೆ ಆಮೇಲೆ ನಿಮ್ಮ ಮದುವೆ ಫಿಕ್ಸ್ ಆದಾಗ ಸಂಬಂಧಿಕರಿಗೆ ಇಲ್ಲ ಎನ್ನಲು ಆಗುವುದಿಲ್ಲ ಅಲ್ವಾ? ಹಾಗಾಗಿ ನಾನೇ ಒಪ್ಪಿ ಸಹಿ ಮಾಡಿದೆ ಎಂದರು. ಅವಳ ಮನಸ್ಸು ಛಿದ್ರವಾಯಿತು. ಹೃದಯವು ನೋವಿನಿಂದ ಹೆಪ್ಪುಗಟ್ಟಿತ್ತು. ಡ್ಯಾಡಿ, ನಿಮ್ಮನ್ನು ನಿಷ್ಠಾವಂತ ಅಧಿಕಾರಿ ಎಂದುಕೊಂಡಿದ್ದೆ. ಆದರೆ ನೀವು ಈ ರೀತಿ ಮಾಡುತ್ತೀರಾ ಅಂತ ಗೊತ್ತಿರಲಿಲ್ಲ. ನಿಮ್ಮ ಕರ್ತವ್ಯಕ್ಕೆ ನೀವೇ ಮೋಸ ಮಾಡಿಕೊಂಡಿದ್ದು ಸರಿನಾ? ಅವರ ಪ್ಲಾನ್ ನಿಮಗೆ ತಿಳಿಯಲೇ ಇಲ್ವಾ ಡ್ಯಾಡಿ? ಅವರಿಗೆ ನಿಮ್ಮ ಸಹಿ ಬೇಕಾಗಿತ್ತು. ಅದಕ್ಕೋಸ್ಕರವೇ ನಿಮ್ಮ ಸಂಬಂಧ ಬೆಳೆಸಿದ್ದಾರೆ. ಆಲ್ are cheaters ಎಂದು ಕಿರುಚುತ್ತಾ ಕರೆ ತುಂಡರಿಸಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವನು ತನ್ನನ್ನು ದುಡ್ಡಿಗಾಗಿ ಮದುವೆಯಾದ ಎಂಬುದನ್ನು ಒಪ್ಪಿಕೊಳ್ಳಲು ಈಗಲೂ ಅವಳ ಮನಸ್ಸಿಗೆ ಹಿಂಸೆಯಾಗುತ್ತಿದೆ, ವೇದನೆಯಾಗುತ್ತಿದೆ. ಅವನನ್ನು ಮನಸಾರೆ ಪ್ರೀತಿಸಿದ್ದ ಹುಡುಗಿ, ಹೃದಯದಲ್ಲಿರಿಸಿ ಆರಾಧಿಸಿದ್ದವಳು, ಅವನ ಕೋಪತಾಪವನ್ನು ಸಹಿಸಿ ತುಂಟ ಮಾತುಗಳನ್ನು ಆನಂದಿಸಿದ್ದವಳು ಇಂದು ಅವನಿಗಂಟಿದ ಈ ಸಣ್ಣ ದೋಷವನ್ನು ಸಹಿಸಲು ಅವಳಿಂದಾಗುತ್ತಿಲ್ಲ. ಹಾಸಿಗೆಯ ಮೇಲೆ ಬಿದ್ದು ಬಿಕ್ಕುತ್ತಿದ್ದವಳಿಗೆ ಗಾಯದ ಮೇಲೆ ಬರೆ ಎಳೆದಂತೆ ಮತ್ತೊಂದು ಆಘಾತ ಕಾದಿತ್ತು. ಅವಳ ಫೋನ್ ಸದ್ದಾಗಿತ್ತು. ಆದರೆ ಕಣ್ಣೀರು ಸುರಿಸುತ್ತಿದ್ದವಳು ಕರೆ ಎತ್ತುವ ಸ್ಥಿತಿಯಲ್ಲಿರಲಿಲ್ಲ. ಇತ್ತ ಒಂದೇ ಸಮನೆ ಬಾಗಿಲು ಬಡಿಯುತ್ತಿರುವ ಕ್ಷಿತ್.
ಫೋನಿನ ಸದ್ದು ನಿಲ್ಲುತ್ತಲೇ ಸಂದೇಶವೊಂದು ಬಂದು ಬಿದ್ದಿತ್ತು. ಈ ಬಾರಿ ಕಣ್ಣೀರು ತೊಡೆದುಕೊಂಡು ಫೋನೆತ್ತಿ ನೋಡಿದಳು. ಮಹಿಮಾ ಕಳುಹಿಸಿದ್ದ ಫೋಟೋಗಳನ್ನು ತೆರೆದು ನೋಡುತ್ತಿದ್ದಂತೆ ಅವಳ ಕಣ್ಣ ಮುಂದೆ ಕತ್ತಲಿಟ್ಟಂತಾಯಿತು. ಅವಳು ಪ್ರೀತಿಸುತ್ತಿದ್ದ ಸಮಯದಲ್ಲಿ ಅವರಿಬ್ಬರೂ ತಬ್ಬಿ ಆತ್ಮೀಯವಾಗಿ ತೆಗೆದುಕೊಂಡಿರುವ ಫೋಟೋ ಹಾಗೂ ಸೆಲ್ಫಿ. ಜೊತೆಗೆ ಅರೆಬೆತ್ತಲಾಗಿರುವ ನಕಲಿ ಫೋಟೋಗಳು. ಒಂದು ಕ್ಷಣ ಉಸಿರೇ ನಿಂತಂತಾಯಿತು ಮಥುರಾಳಿಗೆ. ಈಗಷ್ಟೇ ಅವನೆಡೆಗೆ ಮೂಡಿದ್ದ ಅಸಮಾಧಾನದ ಬೆಂಕಿಗೆ ಈ ಫೋಟೋಗಳು ತುಪ್ಪ ಸುರಿಯುತ್ತಿದ್ದವು. ಅಂದರೆ ಆ ದಿನ ರಸ್ತೆಯಲ್ಲಿ ಸಿಕ್ಕಿದ್ದ ಹುಡುಗಿಯನ್ನು ನಂಬಿಸಿ ಮೋಸ ಮಾಡಿದವನು? ಯೋಚಿಸುತ್ತಲೇ ಉಸಿರುಗಟ್ಟಿದಂತಾಯಿತು. ನಡುಗುವ ಕೈಗಳಿಂದ ಮಹಿಮಾಳಿಗೆ ಕರೆ ಮಾಡಿದಳು. ಹಲೋ ಮೇಡಂ, ನಾನು ಫೋಟೋ ಕಳಿಸಿದ್ದೇನೆ ನೋಡಿದ್ರಾ? ಅವನೇ ನನ್ನನ್ನು ಪ್ರೀತಿಸಿ ಮೋಸ ಮಾಡಿದ ಹುಡುಗ. ಎರಡು ಬಾರಿ ನನಗೆ ಬಲವಂತದಿಂದ ಅಬಾರ್ಷನ್ ಮಾಡಿಸಿದ್ದಾನೆ. ಅವನಿಂದಾಗಿ ಇನ್ನೂ ಕಣ್ಣೇ ಬಿಡದ ನನ್ನ ಕಂದಮ್ಮಗಳನ್ನು ಕಳೆದುಕೊಂಡಿದ್ದೇನೆ. ಈ ಫೋಟೋಸ್ ಇಟ್ಕೊಂಡು ಅವನಿಗೇನಾದ್ರೂ ಶಿಕ್ಷೆ ಕೊಡಿಸಲು ಆಗುತ್ತಾ ಮೇಡಂ? ಪ್ಲೀಸ್ ನನಗೆ ಸಹಾಯ ಮಾಡಿ. ಅವನು ನೆನಪಾದಾಗಲೆಲ್ಲ ನನ್ನ ಮಕ್ಕಳ ಸಾವು ಕಣ್ಮುಂದೆ ಬರುತ್ತೆ. ತುಂಬ ಸಂಕಟವಾಗುತ್ತೆ. ನಾನು ಈ ಫೋಟೋಸ್ ಯಾರ ಜೊತೆಗೂ ಶೇರ್ ಮಾಡಿಲ್ಲ. ಆದರೆ ಅವತ್ತು ನೀವು ನನಗೆ ಸಮಾಧಾನ ಮಾಡಿ ಧೈರ್ಯ ತುಂಬಿದಾಗಿನಿಂದ ನಿಮ್ಮ ಮೇಲೆ ಏನೋ ನಂಬಿಕೆ. ನಂಗೊತ್ತು ಈಗ ಅವನಿಗೆ ಮದುವೆ ಆಗಿದೆ ಅಂತ. ಆದರೆ ಅವನ ಹೆಂಡತಿಗೂ ಮೋಸ ಮಾಡುವುದಿಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೆ ಇಂಥ ಪಾಪಿಗಳನ್ನು ಸುಮ್ಮನೆ ಬಿಡಬಾರದು, ಶಿಕ್ಷೆ ಕೊಡಿಸಲೇಬೇಕು ಎಂದು ಅವಳ ತಲೆಯಲ್ಲಿ ಸುಳ್ಳು ಕತೆಗಳನ್ನು ತುಂಬಿ ಬಿಟ್ಟಳು ಮಹಿಮಾ. ಮೊದಲೇ ನೊಂದಿದ್ದ ಜೀವ ಈಗ ವಿಲವಿಲನೆ ಒದ್ದಾಡಿ ಹೋಯಿತು. ತನ್ನ ಒಡಲನ್ನೊಮ್ಮೆ ಕಿವುಚಿಕೊಂಡಳು ಮಥುರಾ. ಆ ಹುಡುಗ ನಿಮಗೆ ಎಷ್ಟು ವರ್ಷದಿಂದ ಪರಿಚಯ? ಕೇಳಿದವಳ ದನಿ ಆರ್ದ್ರವಾಗಿತ್ತು. ಅದು ಮಹಿಮಾಳ ಗಮನಕ್ಕೆ ಬಂದಾಗ ವಿಕೃತವಾಗಿ ಆನಂದಿಸಿದ್ದಳವಳು. ಐದು ವರ್ಷದಿಂದ ಒಬ್ಬರನ್ನೊಬ್ಬರು ಪ್ರೀತಿಸಿದ್ದೆವು ಮೇಡಂ. ನಿಜವಾಗ್ಲೂ ಅವನು ನನಗೆ ಮೋಸ ಮಾಡಿದ ಅನ್ನೋದನ್ನ ನಂಬೋದಕ್ಕೇ ಆಗುತ್ತಿಲ್ಲ. ಹಾಗಾದ್ರೆ ಆ ಐದು ವರ್ಷ ಅವನನ್ನು ಪ್ರೀತಿಸಿದ್ದು ಸುಳ್ಳಾ? ಆ ಪ್ರೀತಿಗೆ ಬೆಲೆನೇ ಇಲ್ವಾ? ಅಷ್ಟು ಬೇಗ ಪ್ರೀತಿಸಿದವಳನ್ನು ಮರೆತು ಇನ್ನೊಬ್ಬಳನ್ನು ಹೇಗೆ ಮದುವೆಯಾಗುತ್ತಾರೆ ಮೇಡಂ? ಅವಳ ಮಾತುಗಳು ಮಥುರಾಳ ಮನಸ್ಸಿನಾಳಕ್ಕೆ ಇಳಿದು ಬಿಟ್ಟಿದ್ದವು. ನೊಂದು ಬೆಂದಿದ್ದ ಹೃದಯವೀಗ ಪ್ರವಾಹಾನಂತರದ ಶಾಂತತೆಯಂತೆ ಭಾವರಹಿತವಾಗಿತ್ತು. ಹಾಗಾದ್ರೆ ಈ ಹುಡುಗಿ ಹೇಳುತ್ತಿರುವುದು ಸತ್ಯ? ಕ್ಷಿತ್ ದುಡ್ಡಿಗೋಸ್ಕರ ಇವಳಿಗೆ ಮೋಸ ಮಾಡಿ ನನ್ನನ್ನು ಮದುವೆಯಾದರು. ಐದು ವರ್ಷ ಪ್ರೀತಿಸಿದವಳನ್ನು ಬಿಟ್ಟು ಬಂದವರಿಗೆ ನನ್ನನ್ನು ಮರೆತು ಬದುಕುವುದು ಕಷ್ಟವೇ? ಅವಳ ಕಣ್ಣಿನಿಂದ ನೀರಿಳಿಯಿತು. ಮೇಡಂ, ಏನಾದ್ರೂ ಮಾತಾಡಿ, ನನಗೆ ಈ ವಿಷಯದಲ್ಲಿ ಸಹಾಯ ಮಾಡ್ತೀರಾ? ಅವಳು ಕೇಳುತ್ತಿದ್ದಾಗ ಕರೆ ಸ್ಥಗಿತಗೊಂಡಿತ್ತು. ಇನ್ನೂ ಮಾತಾಡುವಷ್ಟು ತ್ರಾಣ ಉಳಿದಿರಲಿಲ್ಲ ಮಥುರಾಳಲ್ಲಿ. ಮಥುರಾ, ಪ್ಲೀಸ್ ಬಾಗಿಲು ತೆಗೆಯಿರಿ. ಒಂದೇ ಒಂದು ಸಲ ನನ್ನ ಜೊತೆ ಮಾತಾಡಿ. ಬಾಗಿಲು ಬಡಿಯುತ್ತಾ ಒಂದೇ ಸಮನೆ ಕೂಗಿಕೊಳ್ಳುತ್ತಿದ್ದ ಕ್ಷಿತ್. ತಾನು ಅಪ್ಪನಾಗುತ್ತಿರುವುದಕ್ಕೆ ಖುಷಿಪಡಬೇಕೋ ಅಥವಾ ಈ ಸಮಯದಲ್ಲಿ ಅವಳು ವಿಷಯ ತಿಳಿದು ನೊಂದುಕೊಂಡಿರುವುದಕ್ಕೆ ದುಃಖಿಸಬೇಕೋ ತಿಳಿಯುತ್ತಿಲ್ಲ ಅವನಿಗೆ. ಇನ್ನೇನು ಅನಾಹುತ ಮಾಡಿಕೊಳ್ಳುವಳೋ ಎಂಬ ಭಯ ಮತ್ತೊಂದೆಡೆ. ಕಣ್ತೊಡೆದುಕೊಂಡು ಬಂದು ಬಾಗಿಲು ತೆರೆದಳು. ಅವಳನ್ನು ಕಂಡದ್ದೇ ಬಾಚಿ ತಬ್ಬಿದವನು, ಮಥುರಾ ಪ್ಲೀಸ್, ನಾನು ತುಂಬ ಪ್ರೀತಿಸುತ್ತೇನೆ ನಿಮ್ಮನ್ನು. ಇಷ್ಟೇ ನಾನು ಹೇಳುವುದು. ಹೌದು, ನಾನು ಇಷ್ಟವಿಲ್ಲದೆ ನಿಮ್ಮನ್ನು ಮದುವೆಯಾದೆ. ಆದರೆ ದುಡ್ಡಿನಾಸೆಯಿಂದಲ್ಲ ಮಥುರಾ. ನಿಮ್ಮನ್ನು ಹೇಗೆ ನಂಬಿಸಬೇಕೋ ನನಗೆ ತಿಳಿಯುತ್ತಿಲ್ಲ ಎಂದು ಮಕ್ಕಳಂತೆ ಅತ್ತುಬಿಟ್ಟನು.
ಆದರೆ ಅವಳ ಪ್ರತಿಕ್ರಿಯೆ ಶೂನ್ಯ. ಗೆಳತಿಯನ್ನು ಆ ಸ್ಥಿತಿಯಲ್ಲಿ ಕಂಡು ಆಶಿಯೂ ಪಶ್ಚಾತ್ತಾಪದಲ್ಲಿ ಬೆಂದು ಹೋದಳು. ಅವನಿಂದ ದೂರ ಸರಿದು, ಸರಿ, ಈ ವಿಷಯದಲ್ಲಿ ನಾನು ನಿಮ್ಮನ್ನು ನಂಬುತ್ತೇನೆ. ಇನ್ನೂ ನನ್ನಿಂದ ಏನಾದರೂ ಮುಚ್ಚಿಟ್ಟಿದ್ದರೆ ಹೇಳಿಬಿಡಿ ಕ್ಷಿತ್ ಎಂದಳು. ಅದಾಗಲೇ ಅವಳ ಕಣ್ಣುಗಳು ಅತ್ತು ಅತ್ತು ಕೆಂಬಣ್ಣಕ್ಕೆ ತಿರುಗಿದ್ದವು. ಮಥುರಾ, ಇದೆಲ್ಲ ಯಾಕಮ್ಮ ಈಗ? ನೀನು ತಾಯಿಯಾಗುತ್ತಿದ್ದೀಯ. ಈ ಪರಿಸ್ಥಿತಿಯಲ್ಲಿ ನೀನು ಹೀಗೆ ಸ್ಟ್ರೆಸ್ ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ಏನೇ ಇದ್ದರೂ ಸಮಾಧಾನವಾಗಿ ಕೂತು ಮಾತಾಡೋಣ ಎಂದು ಅವಳನ್ನು ತಣ್ಣಗಾಗಿಸಲು ನೋಡಿದರು ಕಲ್ಯಾಣಿ. ಸೊಸೆ ಗರ್ಭಿಣಿ. ಈ ಕಲಹ ಅತಿರೇಕಕ್ಕೆ ತಿರುಗಿ ಏನಾದರೂ ಅನಾಹುತವಾದರೆ ಎಂಬ ಭಯ ಅವರಿಗೆ. ಇಲ್ಲ ಅತ್ತೆ, ಈಗಾಗಲೇ ತಡವಾಗಿದೆ. ಇನ್ನೂ ತಡವಾದರೆ ನಾನು ಮೋಸ ಹೋಗುತ್ತೇನೆ. ಇವರು ನನ್ನ ಪ್ರಶ್ನೆಗೆ ಉತ್ತರಿಸಲೇಬೇಕು ಎಂದವಳ ಕಣ್ಣಲ್ಲಿದ್ದ ನೋವಿನ ಛಾಯೆ ಎಲ್ಲರ ಮನಸ್ಸನ್ನೂ ಹಿಂಡಿತ್ತು. ಅತ್ತಿಗೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನೀವು ಇಷ್ಟು ಅಪ್ಸೆಟ್ ಆದ್ರೆ ನಿಮ್ಮ ಹೊಟ್ಟೆಯಲ್ಲಿರುವ ಮಗುವಿನ ಮೇಲೆ ಎಫೆಕ್ಟ್ ಆಗುತ್ತೆ. ಅವನು ನಿಮ್ಮಿಂದ ಏನನ್ನೂ ಮುಚ್ಚಿಟ್ಟಿಲ್ಲ ಅತ್ತಿಗೆ. ನೀವು ತಪ್ಪು ತಿಳಿದುಕೊಂಡಿದ್ದೀರಾ ಈ ಬಾರಿ ಪ್ರಖ್ಯಾತ್ ಮುಂದೆ ಬಂದು ಮಾತಾಡಿದ್ದ. ಅದನ್ನು ನಿನ್ನ ಅಣ್ಣನೇ ಹೇಳಲಿ ಪ್ರಖ್ಯಾತ್. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಲಿ. ಅವರ ಪಾಸ್ಟ್ ಲೈಫ್ ಬಗ್ಗೆ ಏನನ್ನೂ ಮುಚ್ಚಿಟ್ಟಿಲ್ಲವೇ? ಅವಳ ಈ ಚೂಪು ಪ್ರಶ್ನೆಗೆ ಒಂದು ಕ್ಷಣ ವಿಚಲಿತನಾದ ಕ್ಷಿತ್. ಆಗಲೇ ಅವನಿಗೆ ಮಹಿಮಾಳ ನೆನಪಾಗಿದ್ದು. ಆದರೆ ಅದರ ಬಗ್ಗೆ ಹೇಳುವ ಸಮಯವೇ ಇದು? ಅವಳು ಗರ್ಭಿಣಿ. ಈ ಸ್ಥಿತಿಯಲ್ಲಿ ಆ ಸತ್ಯವನ್ನು ಹೇಗೆ ಸ್ವೀಕರಿಸುವಳೋ? ಹಾಗೆಂದು ಇಷ್ಟೆಲ್ಲ ಆದಮೇಲೂ ತಾನು ಮುಚ್ಚಿಟ್ಟರೆ ಮತ್ತೊಂದು ಪ್ರಮಾದವಾಗಿಬಿಡಬಹುದು. ಏನು ಮಾಡಬೇಕೆಂದು ದಿಕ್ಕೇ ತೋಚದಾಯಿತು ಅವನಿಗೆ. ಹೇಳಿ ಕ್ಷಿತ್, ನಾನು ನಿಮ್ಮನ್ನೇ ಕೇಳುತ್ತಿರುವುದು. ನನ್ನಿಂದ ಏನನ್ನೂ ಮುಚ್ಚಿಟ್ಟಿಲ್ವಾ ನೀವು? ನೀವು ನನ್ನ ಜೊತೆ ಎಲ್ಲವನ್ನೂ ಹೇಳಬೇಕು ಅಂತ ಅಲ್ಲ ನನ್ನ ಮಾತಿನ ಅರ್ಥ. ಹೇಳಲೇಬೇಕಾದ ವಿಷಯವನ್ನೇನಾದರೂ ಮುಚ್ಚಿಟ್ಟಿದ್ದೀರಾ ಎಂದಳು. ಇನ್ನೂ ಸುಳ್ಳು ಹೇಳಲು ಧೈರ್ಯವಾಗಲಿಲ್ಲ. ಹೌದು, ಮುಚ್ಚಿಟ್ಟಿದ್ದೇನೆ. ನನ್ನ ಎಕ್ಸ್ ಗರ್ಲ್ ಫ್ರೆಂಡ್. ಮಹಿಮಾ? ಅವನ ಮಾತು ಮುಂದುವರಿಯುವ ಮುನ್ನ ಅವಳೇ ಪೂರ್ತಿಗೊಳಿಸಿದ್ದಳು. ಆಶ್ಚರ್ಯಚಕಿತನಾದ ಪರೀಕ್ಷಿತ್ ಈಗ ಮತ್ತೊಂದು ಭಯ ಮನದಲ್ಲಿ ಟಿಸಿಲೊಡೆಯಿತು. ಅವಳೇ ತಾನೇ? ಮತ್ತೆ ಕೇಳಿದಳು. ಹೌದು, ನಾವಿಬ್ಬರೂ ಪ್ರೀತಿಸುತ್ತಿದ್ವಿ. ಆದ್ರೆ ನಿಮ್ಮನ್ನು ಮದುವೆಯಾಗಬೇಕಾಯಿತು. ಈ ವಿಷಯವನ್ನು ನಿಮ್ಮ ಜೊತೆ ಮೊದಲೇ ಹೇಳಬೇಕು ಅಂದ್ಕೊಂಡಿದ್ದೆ. ಆದರೆ ನಿಮ್ಮನ್ನು ಕಳೆದುಕೊಳ್ಳುವ ಭಯ ನನ್ನನ್ನು ಹೇಳದಂತೆ ತಡೆಯಿತು ಎಂದವನ ದನಿಯಲ್ಲಿ ಈಗಲೂ ಅವಳನ್ನು ಕಳೆದುಕೊಳ್ಳುವ ಭಯವೇ ಎದ್ದು ಕಾಣುತ್ತಿದೆ. ಹೇಗೆ ಹೇಳುತ್ತೀರಾ ಕ್ಷಿತ್? ಯಾವ ಮುಖ ಹೊತ್ತುಕೊಂಡು ಹೇಳುತ್ತೀರಾ? ಅವಳನ್ನು ನೀವು ಪ್ರೀತಿಸಲಿಲ್ಲ, ನಿಮ್ಮ ಆಸೆಗೆ ಬಳಸಿಕೊಂಡ್ರಿ. ನಿಮ್ಮ ಮಗು ಅವಳ ಹೊಟ್ಟೆಯಲ್ಲಿರುವಾಗ ಅವಳಿಗೆ ಅಬಾರ್ಷನ್ ಮಾಡಿಸಿದ್ರಿ. ಆಮೇಲೆ ದುಡ್ಡಿಗಾಗಿ ಅವಳಿಗೆ ಕೈಕೊಟ್ಟು ನನ್ನನ್ನು ಮದುವೆಯಾದ್ರಿ ಅಲ್ವಾ? ಅವಳ ಈ ಮಾತುಗಳನ್ನು ಕೇಳಿ ಸಿಡಿಲೆರಗಿದಂತೆ ನಿಂತುಬಿಟ್ಟನು ಕ್ಷಿತ್. ಅದೆಂತಹ ಆಪಾದನೆ ಇದು? ಮಹಿಮಾಳೊಂದಿಗೆ ಎಂದೂ ತಾನು ಎಲ್ಲೆ ಮೀರಿ ನಡೆದುಕೊಂಡಿಲ್ಲ. ಹೀಗಿರುವಾಗ ಅಬಾರ್ಷನ್?
ಮಥುರಾ, ಏನು ಹೇಳುತ್ತಿದ್ದೀರಾ ನೀವು? ಓ ಗಾಡ್, ಇದನ್ನೆಲ್ಲ ನಿಮಗೆ ಹೇಳಿದವರು ಯಾರು? ನಾನು ಅವಳಿಗೆ ಅಬಾರ್ಷನ್? ನೋ, ನೋ ಮಥುರಾ. ಅವಳಿಗೆ ಅರ್ಥ ಮಾಡಿಸಲಾಗದೆ ಅವನ ಗಂಟಲುಬ್ಬಿತ್ತು. ಅವಳ ಮಾತುಗಳಿಂದ ಮನೆಯವರೂ ದಿಗಿಲಾಗಿ ಮೌನವಾಗಿ ನಿಂತುಬಿಟ್ಟಿದ್ದರು. ಸಾಕು. ಇನ್ನು ನಿಮ್ಮ ಸುಳ್ಳುಗಳನ್ನು ಕೇಳಿಸಿಕೊಳ್ಳುವಷ್ಟು ಶಕ್ತಿಯಿಲ್ಲ ನನ್ನಲ್ಲಿ. ನಿಮಗೆ ಪ್ರೇಯಸಿ ಇದ್ದಳು. ಅದನ್ನು ಹೇಳಿಕೊಳ್ಳುವುದು ಕಷ್ಟವೇನೂ ಆಗಿರಲಿಲ್ಲ. ನಾನೇ ಎಷ್ಟೋ ಬಾರಿ ಕೇಳಿದ್ದೆ, ನಿಮಗೆ ಗರ್ಲ್ ಫ್ರೆಂಡ್ ಇರಲಿಲ್ವಾ ಅಂತ. ಆಗ ಇದನ್ನು ಮುಚ್ಚಿಡುವ ಅವಶ್ಯಕತೆ ಇರಲಿಲ್ಲ. ಆದರೂ ನೀವು ಹೇಳಲಿಲ್ಲ ಅಂದ್ರೆ ನನಗೆ ಅರ್ಥ ಆಯಿತು ಕ್ಷಿತ್. ನೀವು ದುಡ್ಡಿಗೋಸ್ಕರ ನನ್ನನ್ನು ಮದುವೆ ಆಗಿದ್ದನ್ನು ಬೇಕಿದ್ದರೆ ಕ್ಷಮಿಸುವೆ. ಇಷ್ಟು ದಿನ ಮಹಿಮಾ ಬಗ್ಗೆ ಮುಚ್ಚಿಟ್ಟಿದ್ದನ್ನೂ ಕ್ಷಮಿಸುವೆ. ಅವಳಿಗೆ ಮೋಸ ಮಾಡಿದ್ದನ್ನೂ ಕ್ಷಮಿಸುವೆ. ಆದರೆ. ಅನ್ಯಾಯವಾಗಿ ಪಾಪದ ಜೀವಗಳನ್ನು ಅಬಾರ್ಷನ್ ಮಾಡಿಸಿ ಕೊಂದಿದ್ದೀರಲ್ಲ, ಇದನ್ನು ನಾನ್ಯಾವತ್ತೂ ಕ್ಷಮಿಸುವುದಿಲ್ಲ. ನನಗೆ ಮೋಸ ಮಾಡಿಬಿಟ್ರಿ ನೀವು. ನನ್ನ ಪ್ರೀತಿಗೆ ದ್ರೋಹ ಬಗೆದುಬಿಟ್ರಿ. ಇಲ್ಲ, ನನಗೆ ನೀವು ಬೇಡ. You are a cheater. ಜೋರಾಗಿ ಕಿರುಚಿದವಳ ಉಸಿರಾಟ ಏರುಪೇರಾಯಿತು. ಇದ್ದಕ್ಕಿದ್ದಂತೆ ಹೊಟ್ಟೆ ಹಿಡಿದುಕೊಂಡು ಪ್ರಜ್ಞೆ ಕಳೆದುಕೊಂಡಳು. ಮಥುರಾ! ಬೀಳುತ್ತಿದ್ದವಳನ್ನು ತನ್ನ ತೋಳಿನಲ್ಲಿ ಹಿಡಿದುಕೊಂಡ ಕ್ಷಿತ್. ಅವನ ಕಣ್ಣಲ್ಲಿ ನೀರು ಜಿನುಗುತ್ತಲೇ ಇತ್ತು. ಆದರೆ ಆ ಸಮಯದಲ್ಲಿ ತನ್ನನ್ನು ತಾನು ಸಂಭಾಳಿಸಿಕೊಳ್ಳುವುದು ಅನಿವಾರ್ಯವಾಗಿತ್ತು. ಕೂಡಲೇ ಅವಳನ್ನೆತ್ತಿಕೊಂಡು ಹೊರನಡೆದ. ಮಥುರಾಳನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದ ಪರೀಕ್ಷಿತ್. ಮನೆಯವರೆಲ್ಲ ಅಲ್ಲಿ ಸೇರಿದ್ದರು. ಎಷ್ಟು ಹೊತ್ತಾದರೂ ಡಾಕ್ಟರ್ಗಳಿಂದ ಏನೂ ಮಾಹಿತಿ ಸಿಗುತ್ತಿಲ್ಲ. ಗಾಬರಿಗೊಂಡಳು ಆಶಿ. ಅತ್ತೆ, ನಾನೇ ಹೋಗಿ ಒಮ್ಮೆ ವಿಚಾರಿಸುತ್ತೇನೆ. ಅವಳಿಗೇನಾಗಿದೆ ಅಂತ ನೋಡುತ್ತೇನೆ ಎಂದು ಕಣ್ಣೀರು ತೊಡೆದುಕೊಳ್ಳುತ್ತಾ ಕುಳಿತಲ್ಲಿಂದ ಎದ್ದಳು. ಮಥುರಾಳ ಸ್ಥಿತಿಗೆ ಪರೋಕ್ಷವಾಗಿ ಅವಳೇ ಕಾರಣವೆಂದು ಅವಳ ಮೇಲೆ ಇನ್ನಿಲ್ಲದ ಸಿಟ್ಟುಕ್ಕಿತ್ತು ಕ್ಷಿತ್ಗೆ. ವಾವ್, ತುಂಬ ಚೆನ್ನಾಗಿ ನಾಟಕ ಆಡುತ್ತೀಯ ಕಣೆ. ಈಗ ಅವಳಿರುವ ಪರಿಸ್ಥಿತಿಗೆ ನೀನೇ ಕಾರಣ. ನನ್ನ ಮಥುರಾಗೆ ಏನಾದ್ರೂ ಆದ್ರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ಅಷ್ಟಕ್ಕೂ ನಮ್ಮ ಪ್ರೀತಿಯನ್ನು ಜಡ್ಜ್ ಮಾಡುವುದಕ್ಕೆ ನೀನ್ಯಾರು? ನಿನ್ನ ಸಂಸಾರ ಸರಿಯಿಲ್ಲ ಅಂತ ಬೇರೆಯವರ ಸಂಸಾರಕ್ಕೆ ಹುಳಿ ಹಿಂಡಿದ ರಾಕ್ಷಸಿ. ಮದುವೆಗೂ ಮುಂಚೆ ಕದ್ದು ಮಗು ಹೆತ್ತಿದ್ದೂ ಅಲ್ಲದೆ ನಿನ್ನದೇ ಮಗುವನ್ನ ಬೇರೆಯವರಿಗೆ ಕೊಟ್ಟು ತಲೆಮರೆಸಿಕೊಂಡಿದ್ದವಳು ನೀನು. ಇಷ್ಟೆಲ್ಲ ಆಗಿದ್ರೂ ಹೆತ್ತವರಿಗೆ ಸುಳ್ಳು ಹೇಳಿ ಇನ್ನೊಬ್ಬನನ್ನು ಕಟ್ಟಿಕೊಳ್ಳಲು ರೆಡಿಯಾಗಿದ್ದವಳು. ನಿನ್ನಿಂದ ನಾನು ಪ್ರೀತಿ ಪಾಠ ಕಲಿಬೇಕಾ? ಛೀ! ಅವನ ಮಾತುಗಳಿಂದ ಘಾಸಿಗೊಳಗಾದ ಆಶಿ ಜೀವಂತ ಶವದಂತೆ ನಿಂತುಬಿಟ್ಟಳು. ಕ್ಷಿತ್! ವ್ಯಗ್ರನಾದ ಪ್ರಖ್ಯಾತ್ ಅಣ್ಣನ ಕೊರಳಪಟ್ಟಿಗೆ ಕೈ ಹಾಕಿದ್ದ. ಅತ್ತಿಗೆಗೆ ಹೀಗೆಲ್ಲ ಆಗಿದ್ದಕ್ಕೆ ಅವನಿಗೂ ನೋವಾಗಿದೆ. ಆದರೆ ಹೆಂಡತಿಯ ಬಗ್ಗೆ ಮನೆಯವರೇ ಇಷ್ಟು ಕೇವಲವಾಗಿ ಮಾತಾಡುವಾಗ ಹೇಗೆ ಸಹಿಸಿಕೊಳ್ಳುವನು? ಏನೋ ಅಂದೆ? ನನ್ನ ಹೆಂಡತಿಯ ಬಗ್ಗೆ ಹೀಗೆಲ್ಲ ಮಾತಾಡುವುದಕ್ಕೆ ಎಷ್ಟು ಧೈರ್ಯ ನಿನಗೆ? ಅತ್ತಿಗೆಯ ಹಾಗೆ ಅವಳೂ ಒಂದು ಹೆಣ್ಣು. ಅದನ್ನು ಮರೆತು ಬಾಯಿಗೆ ಬಂದ ಹಾಗೆ ಮಾತಾಡುತ್ತೀಯಾ? ಛೀ! ಪ್ರಖ್ಯಾತ್, ಪ್ಲೀಸ್ ಬಿಡು ಅವರನ್ನ. ಅವರು ಹೇಳಿದ್ದರಲ್ಲಿ ತಪ್ಪಿಲ್ಲ. ಇದಕ್ಕೆಲ್ಲ ನಾನೇ ಕಾರಣ. ನಾನೊಬ್ಬಳು ಸುಮ್ಮನಿದ್ದಿದ್ದರೆ ಇಷ್ಟೆಲ್ಲ ಅನಾಹುತವಾಗುತ್ತಿರಲಿಲ್ಲ. ಮದುವೆಗೂ ಮುಂಚೆ ಕೆಟ್ಟ ಹೆಣ್ಣು ನಾನು. ತವರು ಮನೆಯವರಿಗೂ ನೆಮ್ಮದಿ ಕೊಡಲಿಲ್ಲ, ಗಂಡನ ಮನೆಯವರಿಗೂ ನೆಮ್ಮದಿ ಕೊಡಲಿಲ್ಲ. ದೊಡ್ಡ ಅನಿಷ್ಟ ನಾನು. ಯಾರ ಸಂಸಾರವನ್ನೂ ಜಡ್ಜ್ ಮಾಡುವ ಅಧಿಕಾರ ನನಗಿರಲಿಲ್ಲ. ಈಗಾಗಲೇ ನನ್ನಿಂದ ದೊಡ್ಡ ತಪ್ಪಾಗಿದೆ. ಈಗ ನೀವು ಜಗಳವಾಡಿದರೆ ಅದಕ್ಕೂ ನಾನೇ ಹೊಣೆಯಾಗುತ್ತೇನೆ. ಪ್ಲೀಸ್ ಸುಮ್ನಿರು ಪ್ರಖ್ಯಾತ್ ಎಂದು ಕೈ ಮುಗಿದು ಬೇಡಿಕೊಳ್ಳುತ್ತಾ ಆಸ್ಪತ್ರೆ ಎಂಬುದನ್ನು ಮರೆತು ಅವನ ಕಾಲ ಬಳಿಯೇ ಮಂಡಿಯೂರಿ ಕುಸಿದುಬಿಟ್ಟಳು ಆಶಿ. ಮುಂದುವರೆಯುವುದು.